ಹಲೋ ಫ್ರೆಂಡ್ಸ್, ಇವತ್ತು ಕ್ಯಾಬೇಜ ಮತ್ತು ಬಟಾಣಿಯನ್ನು ಉಪಯೋಗ ಮಾಡಿಕೊಂಡು ಒಂದು ಕ್ಯಾಬಿಜ್ ಪಲ್ಯ ಮಾಡೋಣ ಅಂತ. ಹೆಂಗೆ ಮಾಡೋಣ ಅಂತಂದು ಈಗ ಸ್ಟಾರ್ಟ್ ಮಾಡೋಣ. ಈಗ ಒಂದು ಇದು ಕುಕ್ಕರ್ ಇದ್ರೊಳಗೆ ಒಂದು 2 ಚಮಚ ಎಣ್ಣೆ ಹಾಕ್ಕೊಳ್ರಿ. ಈಗ ಅದಕ್ಕೆ ಸಾಸ್ವೆ ಮತ್ತು ಜೀರಿಗೆ ಹಾಕ್ರಿ. ಅದಕ್ಕೆ ಸ್ವಲ್ಪ ವಟಾಣಿ ಹಾಕ್ರಿ ಅದಕ್ಕೆ. ಈಗ ಅದಕ್ಕೆ ಸ್ವಲ್ಪ ಕ್ಯಾಬೇಜ್ ಹಾಕ್ಕೊಳ್ರಿ. ಈಗ ಒಂದು ಸ್ವಲ್ಪ ತಾಸ್ಕೊಡ್ರಿ ಅದನ್ನು, ಚಮಚಲ್ಲಿ ಕಲ್ಸ್ಕೊಡ್ರಿ ಅದಕ್ಕೆ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ರಿ. ಸ್ವಲ್ಪ ಈಗ ಮೆಣ್ಸಿನ್ಕಾಯಿ ಸ್ವಲ್ಪ ಜಜ್ಜಿ ಇಟ್ಕೊಂಡಂತ ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕ್ರಿ, ಜಜ್ಜಿ ಇಟ್ಕೊಂಡಿರ್ಬೇಕು ಇದನ್ನು. ನಂತರ ಈಗ ಇದು ಹುಣ್ಸಿಕಾಯಿ ಸೀಸನ್ ಅಲ್ಲ, ಒಂದು ಸ್ವಲ್ಪ ಹುಣ್ಸಿಕಾಯಿ ಜಜ್ಜಿ ಇಟ್ಕೊಂಡಿದ್ದು ಸ್ವಲ್ಪ ಪೇಸ್ಟ್ ಹಾಕ್ರಿ. ಅದನ್ನ ಸರಿಯಾಗಿ ಕೈಯಾಡಿಸ್ಕೊಡ್ರಿ ಅದನ್ನು. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ ಮತ್ತು ಸಕ್ಕರೆ ಹಾಕ್ಕೊಳ್ರಿ, ರುಚಿ ತಕ್ಕಷ್ಟು ಹಾಕ್ಕೊಳ್ರಿ ಅದನ್ನ. ಸಕ್ಕರೆ ಹಾಕ್ಕೊಳ್ರಿ. ಅದನ್ನ ಕೈಯಾಡಿಸ್ಕೊಂಡು ಕುಕ್ಕರ್ ಮ್ಯಾಲಿನ ಪ್ಲೇಟ್ ಮುಚ್ಚಿಡ್ರಿ. ಒಂದು ಸೀಟಿ ಹೊಡ್ಕೊಂಡ್ರೆ ಸಾಕು ಅದಕ್ಕೆ. ಯಾಕಂದ್ರೆ ಸ್ವಲ್ಪ ಕ್ಯಾಬೇಜ್ ಸ್ವಲ್ಪ ಹಾರ್ಡ್ ಇರೋದ್ರಿಂದ ಸ್ವಲ್ಪ ವಯಸ್ಸಾದವ್ರಿಗೆ ಯಾರಿಗೆ ತಿನ್ಲಿಕ್ಕೆ ಆಗಲ್ಲ ಅಂಥವ್ರಿಗೆ ಇದು ಒಂದು ಸೀಟಿ ಕುಕ್ಕರ್ ಹೊಡ್ಕೊಂಡ್ರೆ ತಿನ್ಲಿಕ್ಕೆ ಭಾಳ ಈಸಿ ಆಗುತ್ತಿದೆ. ಸ್ವಲ್ಪ ನೀರು ಹಾಕ್ಕೊಳ್ರಿ. ಮುಚ್ಚಿಡ್ರಿ. ಈಗ ಇದನ್ನು ಒಂದು ಸೀಟಿ ಆಗ್ಬೇಕು ಇದಕ್ಕೆ. ಒಂದು ಸೀಟಿ ಆಗೋ ತನಕ ವೇಟ್ ಮಾಡೋಣ.
ಇದು ಸ್ವಲ್ಪ ಒಂದು 5 ನಿಮಿಷ 10 ನಿಮಿಷ ಆರ್ಲಿಕ್ಕೆ ಬಿಡ್ರಿ ಇದನ್ನು. ನಂತರ ಇದು ಒಂದು ಬುಟ್ಟಿ ಒಳಗೆ ತಗೊಳ್ಳೋಣಂತ. ತಗೊಳ್ರಿ, ಒಂದು 10 ನಿಮಿಷ ಆತ ತಗೊಳ್ರಿ. ಸರಿಯಾಗಿ ಬೇಯ್ಕೊಂಡದ. ಇದೊಂದು ಬುಟ್ಟಿ ಒಳಗೆ ತಗೊಳ್ರಿ ಇದನ್ನೆಲ್ಲ ಈಗ. ಹಾಕ್ರಿ, ಒಂದು ಬುಟ್ಟಿ ಒಳಗೆ ಹಾಕ್ರಿ. ಕಲರ್ ನೋಡ್ರಿ ಎಷ್ಟು ಚಲೋ ಬಂದದ. ಇಲ್ಲಿ ನಾವು ಟೊಮೆಟೊ ಬದಲಿ ಹುಣ್ಸೆಕಾಯಿ ಜಜ್ಕೊಂಡು ಅದನ್ನು ಹಾಕ್ಕೊಂಡಿವಿ ಅದಕ್ಕೆ. ಹುಣ್ಸೆಕಾಯಿ ಸ್ವಲ್ಪ ಮೆಣ್ಸಿನ್ಕಾಯಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದು ಪೇಸ್ಟ್ ಕೊಟ್ಟಿವಿ ಅದಕ್ಕೆ. ಮತ್ತು ಮೆಣ್ಸಿನ್ಕಾಯಿನ ಸ್ವಲ್ಪ ಜಜ್ಜಿ ಹಾಕ್ಕೋಬೇಕು, ಅಂದ್ರೆ ಇದೆಲ್ಲ ಮಿಕ್ಸ್ ಆಗುತ್ತೆ. ಇದೊಂದು ಭಾರಿ ಟೇಸ್ಟ್ ಬರ್ತದೆ. ಇದು ಹುಣ್ಸೆಕಾಯಿ ಸೀಸನ್ ಒಳಗೆ ಇದು ಉತ್ತರ ಕರ್ನಾಟಕದಾಗ ಭಾಳ ಮಾಡ್ತಾರೆ ಇದನ್ನು. ಈ ಟೈಪ್ ಮಾಡಿ ನೋಡಿರಿ, ಇದು ಒಂದು ಡಿಫ್ರೆಂಟ್ ಟೈಪಾಗಿ ಇರ್ತದೆ. ಟೇಸ್ಟ್ ಹೆಂಗಾಗಿದೆ ಅಂತ ಸ್ವಲ್ಪ ನೀವು ಕಾಮೆಂಟ್ ಮಾಡಿ ತಿಳಿಸ್ರಿ ಎಲ್ಲರೂ. ನಿಮ್ಗೆ ಯಾರಿಗೆ ಇಷ್ಟ ಆಗುತ್ತೆ ಎಲ್ಲ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮೆಲ್ಲ ವಾಟ್ಸಪ್ ಗ್ರೂಪ್ ಒಳಗೆ ಇದನ್ನ ಹಂಚ್ಕೊಳ್ರಿ. Thank you very much.